ಹಾ, ಹೇಳ್ರಪ್ಪ, ಹೇಳ್ರು.
Facebook ಹಿಂದೆ ಬಿದ್ದ ಸುಂದರಿ ಹಿಂದೆ ಬಿದ್ದ ಪುರೋಹಿತನಿಗೆ ಈಗ ಪಂಗನಾಮ ಬಿದ್ದಿದೆ. ಅಂದ್ರೆ ಸುಂದರಿ ಮಾತಿಗೆ ಮರಳಾಗಿ ಲಕ್ಷ ಲಕ್ಷ ಹಣ ಕಳೆದುಕೊಂಡಿರುವ ಅರ್ಚಕ.
Congratulation brother. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಚಾಟ್ ಮಾಡ್ತಾ ಇರ್ತಾರೆ. ತದನಂತರ ಆಕೆ ಈ ಅರ್ಚಕನಿಂದ ಬರೋಬ್ಬರಿ 1.5 ಲಕ್ಷ ಹಣವನ್ನ ಪೀಕಿದ್ದಾಳೆ.
25-26 ವರ್ಷ ಆಯ್ತು ನೀವು ಹುಟ್ಟಿ. ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ, ಸ್ಮಾಲ್ ಹೆಲ್ಪ್, ನೋ ಚಾನ್ಸ್. ಮೂರೊತ್ತು ಹುಡುಗಿರ ವಿಷಯ ಮಾತಾಡ್ತೀರ.
ತಿಂಗಳಿನಲ್ಲಿ ನನಗೆ ಒಂದು ನೋಡ್ತಾ ಇರ್ಬೇಕಾದ್ರೆ ಒಂದು ಹುಡುಗಿ ಪರಿಚಯ ಆಯಿತು. ಆ ಹುಡುಗಿ ಪರಿಚಯ ಆಗಿದೆ ಅಂದರೆ ಅಂಥ ಹುಡುಗಿ ಎಷ್ಟು ಜನ Facebook ಲ್ಲಿ ಬರ್ತಾರೆ. ಆದರೆ ಅವಳು ಹತ್ತುಕೊಂಡು ತುಂಬ ದುಃಖದಿಂದ ಮಾತಾಡ್ತಾಯಿದ್ಲು.
ಅರ್ಥ ಆಯ್ತು ಅನ್ಸುತ್ತೆ.
ಇರಲಿಕ್ಕೆ ಸ್ಥಳ ಇಲ್ಲ, PGನಲ್ಲಿದ್ದೀನಿ, ನನ್ನ ತಂದೆ ತಾಯಿ ಯಾರಿಲ್ಲ, ನನಗೆ ಕಾಪಾಡಿ, ನಾನು ನಿಮಗೆ ಬಂದು ನಾನು ನಿಮ್ಮನ್ನು ನೋಡ್ಕೊಳ್ತೀವಿ, ನೀವು ಎಲ್ಲಿದ್ದೀರಿ ಹೇಳಿ, ಅಲ್ಲಿಗೆ ನಾನೇ ಬರ್ತೀನಿ, ನಾನೇ ನಿಮಗೆ ಬಂದು ನೋಡ್ಕೊಳ್ತೀನಿ, ನಮಗೆ ಎರಡು ತುತ್ತು ಅನ್ನ ಹಾಕಿ ನನಗೆ ಅದು ಸಾಕು ಅಂತ ಹೇಳಿ ನನ್ನನ್ನು ಮಂಗ ಮಾಡಿದ್ಲು.
ಈ ಮಡಿಕೊಳ್ಳೋದು ಅಂದ್ರೇನು?
ನೈತಿಕವಾಗಿ ಒಂದು ಹೆಣ್ಣನ್ನು ಮದುವೆಯಾಗಿ ಸುಂದರವಾಗಿ ಬಾಳು ನಡೆಸುತ್ತಿರುವಾಗ ಮತ್ತೊಂದು ಹೆಣ್ಣಿನ ಪ್ರವೇಶದಿಂದ ಆಕರ್ಷಿತನಾಗಿ ಮುಂದಾಗುವ ಅನಾಹುತವನ್ನು ಆನಂದಿಸಿ ಕಾನೂನು ಬಾಹಿರವಾಗಿ ಜೀವನ ಕೊಡುವ ವಿಧಾನಕ್ಕೆ ಅನೈತಿಕ ಸಂಬಂಧ ಎನ್ನುತ್ತಾರೆ.
ನನಗೆ ಒಂದು ದುಡ್ಡು ಕೊಡಬೇಕು, ಇಲ್ಲಾಂದರೆ ಬಂದು ಅವರು ನಮ್ಮೊಟ್ಟಿಗೆ ಬರಬೇಕು. ಈಗ ಬರೋಕ್ಕಾಗಿಲ್ಲ ಅಂದರೆ ಬೇಡ, ನಮಗೇನು ಒತ್ತಾಯ ಇಲ್ಲ. ನಾನು ಇಷ್ಟವರೆಗೆ ಒಬ್ಬಂಟಿ ಆಗಿದ್ದೆ, ಈಗಲೂ ಒಬ್ಬಂಟಿಯಾಗಿ ಇರ್ತೇನೆ. ಆದರೆ ನಾನು ತಗೊಂಡಿದ್ದು ಮೋಸ ಮಾಡಿದ್ದಿಲ್ಲ, ಆ ದುಡ್ಡು ನನಗೆ ವಾಪಸ್ ಕೊಡು.
ಪೂಜಾರಪ್ಪಗೆ ಈಗಲೂ Facebook ಸುಂದರಿಯನ್ನ ಬಿಟ್ಕೊಡುವಂತ ಮನಸ್ಸಿಲ್ಲ. ಬರೋದಾದ್ರೆ ನನ್ನ ಜೊತೆ ಬಂದು ಇರ್ಲಿ.
ನನಗಿದ್ರ ಒಂಥರ ಸಂತೋಷ.